Dharmasthala case ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಪರೇಷನ್ ಬುರುಡೆ ಗ್ಯಾಂಗ್ ತನಿಖೆ ವಿಚಾರಣೆ ಎಲ್ಲಿ ತನಕ ಬಂತು, ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾಗಿ ತನಿಖೆಯನ್ನ ನಡೆಸ್ತಾ ಇದ್ವಿ, ದಿನಂಪ್ರತಿ ನಾವು ನೋಡ್ತಾ ಇದ್ವಿ.
ಹ್ಮ್
ಆದ್ರೆ ವಿಚಾರಣೆ ಸಂದರ್ಭದಲ್ಲಿ ಯಾರ್ಯಾರಿಗೆ ಏನೆಲ್ಲ ಹೇಳಿದ್ರು ಏನೂ ಕೂಡ ಎಸ್ ಐ ಟಿ ರಿಪೋರ್ಟ್ ಅಲ್ಲಿ ಅವೆಲ್ಲವೂ ಕೂಡ ಬರಬೇಕಾಗತ್ತೆ.
ಹ್ಮ್
ಸಬ್ಮಿಟ್ ಮಾಡಿದ ಸಂದರ್ಭದಲ್ಲಿ ಯಾರ್ಯಾರು ಏನು ಎತ್ತ ಗೊತ್ತಾಗತ್ತೆ. ಹಾಗಾದ್ರೆ ಆರೋಪ ಮಾಡಿದವರು ಈಗ ಸಾಕ್ಷಿ ಆಗ್ತಾ ಇದ್ರೆ ಅನ್ನುವಂಥ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ಸದ್ಯ ಧರ್ಮಸ್ಥಳ ಕೇಸ್ನಲ್ಲಿ ಎಸ್ ಐ ಟಿ ತನಿಖೆಗೆ ಚುರುಕುಗೊಂಡಂತೆ ಸ್ವಲ್ಪ ಕಾಣ್ತಾ ಇದೆ.
ಹ್ಮ್
ಸೊ ಸೌಜನ್ಯ ಮಾವ ವಿಠಲ್ ಗೌಡ್ನನ್ನ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸಿದ್ದಾರೆ. ವಿಠಲ್ ಗೌಡ ಅವರು ಕೂಡ ಸಾಕಷ್ಟು ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ರು. ಮೌನ ಪ್ರತಿಭಟನೆ ಎಚ್ಚರಿಕೆಯನ್ನ ಒಂದ್ ಕಡೆ ತಿಮ್ರೋಡಿ ಅವರು ಕೊಟ್ಟಿದ್ದಾರೆ. ನಾನು ಒಂದು ಲಕ್ಷ ಜನರನ್ನ ಸೇರಿಸಿ ಮೌನ ಪ್ರತಿಭಟನೆಯನ್ನ ಮಾಡ್ತೀನಿ ಅಂತ ಹೇಳಿದ್ರು. ಈ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಆಕ್ಚುಲಿ ಮೌನ ಪ್ರತಿಭಟನೆ ಮಾಡೋದು ಬಹಳ ಒಳ್ಳೇದಂತ ಕಾಣುತ್ತೆ. ಯಾಕಂತ ಹೇಳಿದ್ರೆ ಬಾಯಿ ಬಿಟ್ರೆ ಅವರು ಬೇರೆ ಏನಾದ್ರೂ ಹೇಳಿಕೆಯನ್ನ ಕೊಡ್ತಾರೆ, ಆರೋಪಗಳನ್ನ ಮಾಡ್ತಾ ಇರ್ತಾರೆ.
ಹ್ಮ್ ಸುಖ ಸುಮ್ಮನೆ ಹೇಳಿಕೆ ಕೊಡೋದಕ್ಕಿಂತ.
ಆದ್ರೆ ನಮಗೆ ಸೌಜನ್ಯ ನ್ಯಾಯ ಬೇಕು ಆ ಸಾವಿಗೆ ಅಂತ ಈಗ ಸಾಕಷ್ಟು ಜನ ಅದನ್ನೇ ಕೇಳ್ತಾ ಇದ್ರು, ಪ್ರಶ್ನೆ ಮಾಡ್ತಾ ಇದ್ರು.
ಹೌದು.
ವಿಚಾರಣೆ ಬಳಿಕ ಸೌಜನ್ಯ ಮಾವ ಹೇಳಿದ್ದು ಸುಳ್ಳ ಅಥವಾ ನಿಜಾನ? ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರಗಳ ರಾಶಿ ಸಿಕ್ಕಿದ್ದು ನಿಜಾನ ಹಾಗಾದ್ರೆ? ಸೊ ಈ ಪ್ರಶ್ನೆ ಮೂಡ್ತಾ ಇರುವಂತ ಕಾರಣ ಸೌಜನ್ಯ ಮಾವ ಸಾಕಷ್ಟು ಹೇಳಿಕೆಗಳನ್ನ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಕೊಟ್ಟಿದ್ರು. ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಸ್ಥಳ ಮಹಜರಿಗೆ ಹೋಗಿದ್ರು.
ಹ್ಮ್
ಸ್ಥಳ ಮಹಜರಿಗೆ ಹೋಗಿದ್ರು. ಸ್ಥಳ ಮಹಜರಿಗೆ ಹೋದಂತ ಸಂದರ್ಭದಲ್ಲಿ ಮತ್ತಿಷ್ಟು ಅಸ್ಥಿ ಪಂಜರಗಳು ಸಿಕ್ಬಿಟ್ಟಿವೆ.
ಎಸ್
ಅದರ ಪರವಾಗಿ ಈಗ ತನಿಖೆಯನ್ನ ಕೈಗೊಂಡಿದ್ದಾರೆ,
ಎಸ್ ನೋಡಿ, ಧರ್ಮಸ್ಥಳ ಕೇಸ್ನಲ್ಲಿ ಚುರುಕುಗೊಳ್ತಾನೆ ಇದೆ ಎಸ್ಐಟಿ ತನಿಖೆ. ಸೌಜನ್ಯ ಮಾವ ವಿಠಲ್ ಗೌಡನನ್ನ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ಒಂದು ಕಡೆ ಆ ಹಾಕೊಂಡು ರುಬ್ಬಿದ್ದಾರೆ ಅಂತಾನೆ ಹೇಳ್ಬೋದು.
ತನಿಖೆ ನಡೆಸ್ತಾ ಇದ್ದಾರೆ. ಸೊ ಈಗ ಈಗ ಸಿ ಟಿ ರವಿ ಅವರು ಮೊನ್ನೆ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ರು.
ಹೌದು ಹೌದು. ಹ್ಮ್ ಹೇಳಿಕೆ ಕೊಟ್ರು. ಹ್ಮ್
ವಿಠಲ್ ಗೌಡ ಈಗಾಗಲೇ ಒಂದು ಎದುರಿಸುವಂತರು ತನಿಖೆಯನ್ನ, ಎಸ್ ಐ ಟಿ ತನಿಖೆಯನ್ನ ಎದುರಿಸ್ತಾ ಇದ್ರು. ಅವರು ಯೂಟ್ಯೂಬ್ ಅಲ್ಲಿ ಬಂದ್ಕೊಂಡು ಮತ್ತೊಂದು ಹೇಳಿಕೆ ಕೊಡುವಂತದ್ದು ಎಷ್ಟು ಮಟ್ಟಿಗೆ ಸರಿ? ತನಿಖೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಮತ್ತೆ ಇವರೇನೋ ಹೇಳಿಕೆ ಕೊಡ್ತಾರೆ, ಒಳಗಡೆ ಏನೋ ವಿಚಾರಣೆ ನಡೆಸ್ತಾ ಇದ್ದಾರೆ, ಇಲ್ಲಿ ಯೂಟ್ಯೂಬ್ ಅಲ್ಲಿ ಬಂದು ಒಂದು ಹೇಳಿಕೆಯನ್ನ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಅದು ಸಾಮ್ಯತೆ ಆಗಲ್ಲ, ಅದು ಕಾನೂನು ಪ್ರಕಾರ ವಿರುದ್ಧ.
ಸರಿ, ಹಾ ಅದೇ. ಹ್ಮ್ ಹೌದು, ಮ್ಯಾಚ್ ಆಗೋದಿಲ್ಲ. ಹ್ಮ್
ಅವ್ರಿಗೆ ಆತರ ಯಾರು ಸಪೋರ್ಟ್ ಮಾಡ್ತಾ ಇದ್ರು, ಅದೆಲ್ಲ ಮಾಡೋಕೆ ಹಕ್ಕಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ರು. ಅದು ಎಸ್ ಐ ಟಿ ಅಧಿಕಾರಿಗಳು ಆ ಯೂಟ್ಯೂಬ್ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಅವ್ರಿಗೂ ಕೇಸ್ ಹೋದ್ರೆ ಅದ್ರ ಬಗ್ಗೆ ವಿಚಾರಣೆ ನಡೆಸಬೇಕಾಗತ್ತೆ.
ಹೌದು ಹೌದು.
ನೀವು ಮಾಧ್ಯಮದ ಮುಂದೆ ಮಾತಾಡಬಾರ್ದು, ಮತ್ತೊಂದು ಮಗದೊಂದು ಅಂತ. ಆದ್ರೆ ಇಲ್ಲಿ ಆಗ್ತಾ ಇರುವಂತದ್ದೇ ಬೇರೆ.
ಅದಕ್ಕೆ ಆದಂತ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ.
ಹಾ, ಏನಂತ ಹೇಳಿದ್ರೆ ಅಲ್ಲಿ ವಿಚಾರಣೆ ಎದುರಿಸ್ತಾರೆ, ಹೊರಗಡೆ ಬಂದು ಹೇಳಿಕೆಗಳನ್ನ ಕೊಡ್ತಾರೆ.
ಹೌದು. ಹ್ಮ್
ಆದ್ರೆ ಹೊರಗಡೆ ಬಂದು ಹೇಳಿಕೆ ಕೊಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ತಪ್ಪು ಅಂತ ಹೇಳ್ಕೊಂಡು ಎಸ್ ಐ ಟಿ ಅವರೇ ಅದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುತ್ತಾರೆ,
ಆಕ್ಚುಲಿ ಅಲ್ಲಿ ಅಲ್ಲಿ ಏನ್ ಮಾತಾಡಿರ್ತಾರೆ ಅದನ್ನ ಹೊರಗಡೆ ಲೀಕ್ ಮಾಡಬಾರ್ದು ಆಕ್ಚುಲಿ.
ಮಾಡಬಾರ್ದು. ಆದ್ರೆ ಇಲ್ಲೊಂದು ಗೊಂದಲ ಮೂಡ್ತಾ ಇರುವಂತದ್ದು, ಅಲ್ಲಿ ಎಸ್ ಐ ಟಿ ಮುಂದೆ ಹೇಳ್ತಾ ಇರುವಂತ ಹೇಳಿಕೆಗಳನ್ನೇ ಕೊಡ್ತಿದ್ರ ಅಥವಾ ಹೊರಗಡೆ ಬಂದು ಇನ್ನೊಂದೇನಾದ್ರೂ ಹೇಳ್ತಾ ಇದ್ರ ಅಂತ.
ಬಟ್ ಇವರೆಲ್ಲ ಮಾಡ್ತಾರೆ
ಅಂದ್ರೆ ಸಮಾಜದಲ್ಲಿ ಏನಾದ್ರೂ ಬೇರೆ ತರದಲ್ಲಿ ಏನಾದ್ರೂ ಮತ್ತೆ ಕನ್ವರ್ಟ್ ಮಾಡುವಂತ ಕ್ರಿಯೇಟ್ ಮಾಡ್ತಿದ್ರೆ ಅನ್ನುವಂಥ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ.
ಗಲಭೆ ಮೂಡ್ಸೋದಕ್ಕೆ.
ಕಾರಣ ಇಷ್ಟೇ, ಅಲ್ಲಿ ಒಳಗಡೆ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ರು, ಹೊರಗಡೆ ಬಂದು ಹೇಳಿಕೆಯನ್ನ ಕೊಡ್ತಾರೆ.
ಹ್ಮ್
ಆ ಹೇಳಿಕೆಗೂ ಈ ಹೇಳಿಕೆಗೂ ಸಾಮ್ಯತೆ ಇದೆಯಾ?
ಸಿಂಕ್ ಆಗ್ತಾ ಇಲ್ಲ.
ಮತ್ತೇನಾದ್ರೂ ಇದೇ ಷಡ್ಯಂತ್ರ ಮತ್ತೊಂದು ಮಗದೊಂದು ಅಂತ ಕ್ರಿಯೇಟ್ ಮಾಡೋಕೆ, ಸೃಷ್ಟಿ ಮಾಡೋಕೆ ಮತ್ತೆ ತಯಾರಾಗಿದ್ರ ಅಂತ ಜನರು ಒಂದಿಷ್ಟು ಆರೋಪ ಮಾಡ್ತಾ ಇದ್ರು.
ಹ್ಮ್
ಇವ್ರಿಗೆ ಏನ್ ಬೇಕಾದ್ರೂ ಮಾಡ್ರಿ, ಏನ್ ಬೇಕಾದ್ರೂ ಹಾಳಾಗ್ ಹೋಗ್ಲಿ, ಆದ್ರೆ ಜನ ಕೇಳ್ತಾ ಇರುವಂತದ್ದು, ನಾವು ಕೇಳ್ತಾ ಇರುವಂತದ್ದು ಒಂದೇ ಒಂದು, justice for Soujanya.
justice for Soujanya.
Soujanya ಸಾವಿಗೆ ನ್ಯಾಯ ಸಿಗ್ಬೇಕು ಅಂತ. ಆ ಒಂದು ಪ್ಯಾಟರ್ನೇ ಬೇರೆ, ಇಲ್ಲಿಗ ತನಿಖೆ ನಡೆಸ್ತಾ ಇರುವಂತದ್ದೇ ಬೇರೆ.
ಹ್ಮ್ ಹೌದು.
ತನಿಖೆ ನಡೆಸ್ತಾ ಇರುವಂತದ್ದು ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲ. ಈ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ನಡೆಸ್ತಾ ಇರುವಂತದ್ದೇ ಬುರುಡೆ ಪ್ರಕರಣ ವಿಚಾರಕ್ಕೆ. ಹೌದಾ? ಅಲ್ಲಿ ಸಾಕಷ್ಟು ಸಾವು ನೋವು ಸಂಭವಿಸಿರುವಂತದ್ದು ಹೌದಾ?
ಹ್ಮ್
ಸ್ವಾಭಾವಿಕ ಅಸ್ವಾಭಾವಿಕ ಸಾವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಣಗಳನ್ನ ಹೂತಾಕಿರುವಂತದ್ದು ಹೌದಾ ಇಲ್ವಾ?
ತನಿಖೆ ನಡೀತಾ ಇದೆ. ಹ್ಮ್
ಇನ್ ಕೇಸ್ ಹೌದಾದ್ರೆ ಅದ್ರ ವಿರುದ್ಧ ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ ಮುಂದಿನ ದಿನಮಾನಗಳಲ್ಲಿ? ಅದು ಯಾರ ಒಂದು ಹೇಳಿಕೆ ಮೇಲೆ ಅಂದ್ರೆ ಅದು ಕನ್ವರ್ಟ್ ಆಗಿರುತ್ತೆ ಅನ್ನುವಂಥದ್ದು ಕೂಡ ಬಹಳ ಮಹತ್ವವನ್ನು ಪಡ್ಕೊಳ್ಳುತ್ತೆ.
ಈಗ ಇನ್ನೊಂದು ನಿತೇಶ್, ಇನ್ನೊಂದು ನಾವು ಗಮನಿಸಿದ್ವಿ, ಇಲ್ಲಿ ಇವರು ವಿಠಲ್ ಗೌಡ ಕೊಟ್ಟಿರುವಂತಹ ಹೇಳಿಕೆ ಹೆಂಗಿದೆ ಅಂತಂದ್ರೆ, ಒಂದು ಬೋರ್ಡೆ ಸಿಕ್ಕಿದ್ದೆ ಅಲ್ಲಿ ಹೆಚ್ಚೆಚ್ಚು, ಬಟ್ ಇಲ್ಲಿ ಇವ್ರು ಹೇಳ್ತಿದ್ದಾರೆ ಐವತ್ತರಿಂದ ಅರವತ್ತು ಅಸ್ಥಿ ಪಂಜರಗಳು ಸಿಕ್ಕಿದೆ ಅನ್ನುವಂಥ ಹೇಳಿಕೆಯನ್ನ ಕೊಡ್ತಾರೆ ಅಂತಂದ್ರೆ, ಸೊ ಇದು ಒಂಥರ ಷಡ್ಯಂತ್ರ ಅಂತಾನೆ ಹೇಳ್ಬೋದು.
ಹ್ಮ್ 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 ಹ್ಮ್
ಐವತ್ತರಿಂದ ಅರವತ್ತು ಅಸ್ಥಿ ಪಂಜರಗಳು ನಿಜಕ್ಕೂ ಸಿಕ್ತಾ ಅನ್ನೋದೇ ಪ್ರಶ್ನೆ.
ಹ್ಮ್ ಹ್ಮ್
ಈಗ ಎಸ್ I T ಅಧಿಕಾರಿಗಳು ಕೂಡ ಈ ಹೇಳಿಕೆಯನ್ನ ಕೊಟ್ಟಾದ ನಂತರ ಅವರಲ್ಲಿ ಅವರೇ ಪ್ರಶ್ನೆ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಈಗ ಗುಪ್ತವಾಗಿ ಮಾಹಿತಿಯನ್ನ ಇಟ್ಟಿರ್ಬೋದು, ಆದ್ರೆ ಇಷ್ಟು ಗುಪ್ತವಾಗಿ ಇಡೋದಕ್ಕೆ ಸಾಧ್ಯನಾ?
ಹ್ಮ್
ಆ ಐವತ್ತರಿಂದ ಅರವತ್ತು ಅಸ್ಥಿ ಪಂಜರಗಳು ಅಂತಂದ್ರೆ ಇವ್ರೇನ್ ಸ್ಮಶಾನದಲ್ಲಿ ಹೋಗಿ ಏನಾದ್ರೂ ಅಸ್ಥಿ ಪಂಜರಗಳನ್ನ ಆ
ಅದೇ ಜನ ಕೇಳ್ತಾ ಇದ್ರು, ಮಧ್ಯಂತರ ರಿಪೋರ್ಟ್ ನೀವು ಬಿಡ್ಬೇಕಾಗತ್ತೆ, ಗೊತ್ತಾಗ್ಬೇಕಾಗತ್ತೆ, ತನಿಖೆ ಎಷ್ಟು ಮಟ್ಟಿಗೆ ಬಂತು ಏನು ಎತ್ತವೂ ಕೂಡ ಜನರ ಮುಂದೆ ಇಡ್ಬೇಕಾಗತ್ತೆ ಅಂತ ಜನ ಕೇಳ್ತಾ ಇದ್ರು.
ಮೀರಿದ್ದೀರಿ? ಹ್ಮ್ ಹೌದು. ಹ್ಮ್
ಅದು ಒಂದು ಪ್ಯಾಟರ್ನ್ ಆದ್ರೆ ಇನ್ನೊಂದು ಬಹಳ ಮಹತ್ವವನ್ನು ಪಡ್ಕೊಂಡಿರುವಂತದ್ದು, ವಿಠಲ್ ಗೌಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಅಲ್ಲಿ ಅಸ್ಥಿ ಪಂಜರ ಇದೆ ಬುರುಡೆ ತಂದಂತ ಪ್ರದೇಶದಲ್ಲಿ, ಅದು ಹೋದಂತ ಸಂದರ್ಭದಲ್ಲಿ ಎರಡ್ ಮೂರು ಕಣ್ಣಿಗೆ ಕಾಣ್ತು, ಒಂದು ಚಿಕ್ಕ ಮಗುಂದು ಕೂಡ ಅಲ್ಲಿ ನೋಡ್ದಂಗಾಯ್ತು, ನಂಗೆ ಗೋಚರ ಆದಂಗಾಯ್ತು, ವಾಮಾಚಾರದಲ್ಲ ಆಯ್ತು ಅಂತ.
ಹ್ಮ್ ಹ್ಮ್ ಹೌದು ಹೌದು.
ಆ ಸ್ಪಾಟ್ ಇನ್ ಕೇಸ್ ಗುಂಪ್ ಗುಂಪಾಗಿ ಹೋಗಿ ಅಲ್ಲಿ ಸುಸೈಡ್ ಮಾಡ್ಕೊಂಡ್ರೆ ಹಾಗಾದ್ರೆ ಯಾರು ಹಾ ಇಡೀ ಕುಟುಂಬ ಹೋಗಿ ಸುಸೈಡ್ ಮಾಡ್ಕೊಳ್ತಾ ಅಥವಾ ಯಾರು ಕೊಂದು ತಗೊಂಡ್ ಬಂದಲ್ಲಿ ಹಾಕ್ತಾ ಇದ್ರೆ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ.
ಹ್ಮ್ ಅಂದ್ರೆ ಕುಟುಂಬನೇ ಹೋಗಿ ಏನಾದ್ರು ಹಾ ಹಂಗು ನೋಡಿ, ನಿಜ
ಅದ್ರ ಬಗ್ಗೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಅದನ್ನೆಲ್ಲ ತನಿಖೆಯನ್ನ ನಡೆಸ್ತಾ ಇದ್ರೆ ಮುಂದಿನ ಬೆಳವಣಿಗೆ ಏನ್ ಆಗ್ತಾ ಇದೆ ಅಂತ ನೆಕ್ಸ್ಟ್ ಬ್ರೇಕ್.
ತನಿಖೆ ನಡೆಸ್ತಾ ಇದ್ದಾರೆ. ಎಸ್, ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ಗಮನಿಸಲೇಬೇಕಾಗುತ್ತೆ. ನೋಡಿ, ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರಗಳ ರಾಶಿ ಸಿಕ್ಕಿದ್ದು ನಿಜಾನ? ವಿಚಾರಣೆ ಸಂದರ್ಭದಲ್ಲಿ ಏನೋ ವಿಚಾರಣೆ ನಂತರ ಸೌಜನ್ಯ ಮಾವ ಹೇಳಿದ್ದು ಸುಳ್ಳ ನಿಜಾನ? ಎಸ್ಐಟಿ ಮಹಜರು ಸಂದರ್ಭದಲ್ಲಿ ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರಗಳ ರಾಶಿ ರಾಶಿ ಕಂಡಿದೆಯಂತೆ. ಯೂಟ್ಯೂಬ್ ಚಾನೆಲ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ವಿಠಲ್ ಗೌಡ. ಸುಳ್ಳು ಸುದ್ದಿ ಹಬ್ಬಿಸಿ ತನಿಖೆ ಹಾದಿ ತಪ್ಪಿಸುವಂತಹ ಹೇಳಿಕೆ ಇದಾಗಿದ್ಯಾ? ಧರ್ಮಸ್ಥಳ ಪ್ರಕರಣಕ್ಕೆ ಏನ್ರಿ ಇದು ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಯಾವ್ದು ನಂಬೋದು ಯಾವ್ದು ಬಿಡೋದು ಅನ್ನೋದೇ ಈಗ ಪ್ರಶ್ನೆ ಆಗೋಗ್ಬಿಟ್ಟಿದೆ.
ದಿನಕ್ಕೊಬ್ರು ಬರ್ತಾರೆ, ಒಂದೊಂದು ಹೇಳಿಕೆಗಳನ್ನ ಕೊಡ್ತಾರೆ. ಇತ್ತ ಯೂಟ್ಯೂಬರ್ಗಳು ಕೂಡ ಗಲಭೆಯನ್ನ ಎಬ್ಬಿಸ್ತಾ ಇದ್ದಾರೆ. ಏಕಾಏಕಿ ಈಗ ಯೂಟ್ಯೂಬ್ ನಲ್ಲಿ ವಿಠಲ್ ಗೌಡ ಅವರು ಬಂದು ನೇರವಾಗಿ ಈ ಹೇಳಿಕೆಗಳನ್ನ ಕೊಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನಿಸ್ತಾ ಇದೆ? ಇದು ಎಸ್ ಐ ಟಿ ಅವರ ದಾರಿಯನ್ನ ತಪ್ಪಿಸೋದಕ್ಕೆ ಅಥವಾ ಎಸ್ ಐ ಟಿ ಅಧಿಕಾರಿಗಳ ಚಿತ್ತವನ್ನ ಬೇರತ್ತ ಸೆಳೆಯೋದಕ್ಕೆ ನಡೀತಾ ಇರುವಂತಹ ಷಡ್ಯಂತ್ರ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಟ್ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಎಷ್ಟು ಅಂತ ತನಿಖೆಯನ್ನ ನಡೆಸ್ತಾರೆ.
ಹ್ಮ್
ದಿನಕ್ಕೊಬ್ರು ಬರ್ತಾರೆ, ದಿನಕ್ಕೊಬ್ರು ಬರ್ತಾರೆ. ಈಗಾಗಲೇ ಈ ಪ್ರಕರಣದಲ್ಲಿ ಬರೋಬ್ಬರಿ ಹತ್ತಕ್ಕೂ ಹೆಚ್ಚು ಜನರು ಎಂಟ್ರಿ ಆಗೋಗ್ಬಿಟ್ರು.
ಹ್ಮ್ ಹ್ಮ್
ಎಸ್ ಐ ಟಿ ಅಧಿಕಾರಿಗಳು ಈಗ ನೋಡಿ, ಒಬ್ಬರ ಮೇಲೇನೆ ಹತ್ತರಿಂದ ಹದಿನೈದು ದಿನಗಳ ಕಾಲ ವಿಚಾರಣೆ ನಡೆಸಿದ್ರೆ ಹತ್ತು ದಿನ ಅಂದ್ರೆ ಎಷ್ಟು ದಿನ ಎಷ್ಟು ದಿನ ಆಗೋಯ್ತು?
ಹ್ಮ್ ಹ್ಮ್
ಇಲ್ಲಿವರೆಗೂ ಕೂಡ ಅದಕ್ಕೆ ಅಂತ್ಯ ಅನ್ನೋದೇ ಸಿಗ್ಲಿಲ್ಲ. ಈ ಬುರುಡೆ ಎಲ್ಲಿಂದ ಬಂತು ಅನ್ನೋದು ಇಲ್ಲಿವರೆಗೂ ಕೂಡ ಪತ್ತೆ ಹಚ್ಚೋದಕ್ಕೆ ಆಗಿಲ್ಲ.
ಈಗ ಅದೇ ಆ ಬುರುಡೆ ಈಗಾಗ್ಲೇ ಕೊಟ್ಟಿರುವಂತದ್ದೇ ವಿಠಲ್ ಗೌಡ ಅಂತ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್
ಆಗಿದ್ದಿಷ್ಟೇ. ಸ್ಟಾರ್ಟ್ ಏನಾಯ್ತು ಅಂತ ಹೇಳಿದ್ರೆ, ಚಿನ್ನಯ್ಯ ಸಿಗ್ದ ಅಂತೆ.
ಹ್ಮ್
ಚಿನ್ನಯ್ಯ ಸಿಕ್ದಂತ ಸಂದರ್ಭದಲ್ಲಿ ಎಲ್ಲಿ ಅಪ್ಪ ಏನ್ ಕತೆ, ಎಲ್ಲಿ ಕೆಲಸ ಮಾಡ್ತಿದ್ದೆ, ಅದನ್ನೆಲ್ಲ ವಿಚಾರಣೆಯನ್ನ ನಡೆಸಿದ್ದಾರೆ ಯಾರು, ವಿಠಲ್ ಗೌಡ ಅವರು.
ಹೌದು,
ಅದಾದ ನಂತರ ಇವರು ಒಂದು ಬುರುಡೆ ಸಿಕ್ತು ಅಂತ ಗೊತ್ತಾಯ್ತಲ್ಲ ಬಂಗ್ಲೆಗುಡ್ಡದಲ್ಲಿ, ಆ ಬುರುಡೆಗೆಲ್ಲ ಮೂಲ ಸೂತ್ರಧಾರನೇ ವಿಠಲ್ ಗೌಡ ಅಂತ ಗೊತ್ತಾಗ್ತಾ ಇದೆ. ಬುರುಡೆ ತೆಗೆದುಕೊಂಡು ಬಂದು ಜಯಂತ್ ಅವರಿಗೆ ಕೊಟ್ಟಿರೋ ಇರ್ಬೋದು ಅಥವಾ ಮಟ್ಟಣ್ಣನವರಿಗೆ ಕೊಟ್ಟಿರೋದಿರ್ಬೋದು.
ಮಟನ್. ಹಾ
ಆ ಬುರುಡೆ ಆಮೇಲೆ ಇಡೀ ದೇಶ ಪರ್ಯಟನೆ ಮಾಡಿಬಿಟ್ಟಿದೆ ಅದು.
ಹ್ಮ್
ಡೆಲ್ಲಿಯಿಂದ ಹಿಡಿದು ಬೇರೆ ಬೇರೆ ಕಡೆ ಎಲ್ಲ ಪರ್ಯಟನೆ ಮಾಡಿಬಿಟ್ಟಿದೆ.
ಹೌದು ಹೌದು,
ಬೆಂಗಳೂರಲ್ಲೂ ಕೂಡ ಇದ್ಬಿಟ್ಟಿದೆ ಅದು ಬುರುಡೆ. ಸೊ ಕೊನೆಗೆ ಏನಾಯ್ತು ಅಂತ ಹೇಳಿದ್ರೆ, ಬುರುಡೆ ಯಾರು ಕೊಟ್ಟಿದ್ದು ಯಾರು ಕೊಟ್ಟಿದ್ದು ಅಂತ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಆ ಸ್ಟಾರ್ಟ್ ಎಸ್ ಐ ಟಿ ತನಿಖೆ ಆಯ್ತಲ್ಲ, ಅಷ್ಟೊತ್ತಿಗೆ ಬುರುಡೆ ಎಲ್ಲಿಂದ ಬಂತನ್ನೇ ಗೊತ್ತಾಗಿಲ್ಲ.
ನಿಜ.
ಮೂಲ ಹುಡ್ಕೊಂಡು ಹೋದಂತ ಸಂದರ್ಭದಲ್ಲಿ ಸೌಜನ್ಯ ಮಾವ ವಿಠಲ್ ಗೌಡ ಕೊಟ್ಟಿದ್ದು ಅಂತ ಗೊತ್ತಾಯ್ತು.
ಇಲ್ಲಿಗೆ ಬಂದು ನಿಂತಿದೆ,
ಆದ್ರೆ ಒಂದೊಂದು ಹೇಳಿಕೆಯಲ್ಲಿ ಒಂದೊಂದು ಗೊಂದಲಗಳನ್ನ ಸೃಷ್ಟಿ ಮಾಡ್ತಾ ಇದೆ. ಬಹಳ ಪ್ರಮುಖವಾಗಿ ವಿಠಲ್ ಗೌಡ ಅವರು ಯೂಟ್ಯೂಬ್ ಮುಂದೆ ಬಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಎಸ್ ಐ ಟಿ ತನಿಖೆಗೂ ಈ ಫ್ರಂಟ್ ಅಲ್ಲಿ ಬಂದು ಹೇಳಿಕೆ ಕೊಡ್ತಾ ಇರುವಂತದ್ದು ತದ್ವಿರುದ್ಧನ ಏನು ಎತ್ತಂತ ಗೊತ್ತಾಗ್ಬೇಕಾಗತ್ತೆ.
ಇದು ತದ್ವಿರುದ್ಧವಾಗಿದೆ.
ಸದ್ಯ ಈಗಾಗಲೇ ನೋಡ್ತಾ ಇದ್ವಿ, ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರನ್ನ ತನಿಖೆ ನಡೆಸಿಲ್ಲ ಅಂತ ಒಂದಿಷ್ಟು ಜನ ಧರ್ಮಸ್ಥಳ ಪರವಾಗಿ ಮಾತನಾಡೋರು ಹೇಳ್ತಾ ಇದ್ರೆ, ಯಾಕೆ ತನಿಖೆ ನಡೆಸಿಲ್ಲ, ಅವ್ರನ್ನು ಕರೆಸಿ ತನಿಖೆ ನಡೆಸಬೇಕಲ್ವಾ?
ಹ್ಮ್ ಹೌದು,
ಸಮೀರ್ ಎಂ ಡಿ ಅವರ ತನಿಖೆ ಮುಗ್ದೋಯ್ತು ಹಾಗಾದ್ರೆ ಮುಗ್ದೋಯ್ತು ಹಾಗಾದ್ರೆ ಸಮೀರ್ ಎಂ ಡಿ ತನಿಖೆ, ಆತನ ವಿರುದ್ಧ ಏನ್ ಕ್ರಮವನ್ನ ತೆಗೆದುಕೊಂಡ್ರಿ?
ಮಹೇಶ್ ಶೆಟ್ಟಿ ಅವ್ರದ್ದು ನಿಜ.
ಕೇವಲ ಚಿನ್ನಯ್ಯನ ಮಾತ್ರ ನೀವು ಅರೆಸ್ಟ್ ಮಾಡಿ ಈಗ ಬಂಧನ ಮಾಡಿ ಇಟ್ಟಿದ್ಬಿಟ್ಟಿದ್ರಿ. ಇವ್ರ ಕಥೆಯಲ್ಲಿ ಏನು?
ಹ್ಮ್
ಈಗ ಕ್ರಿಯೇಟರ್ ಕಥೆ ಏನು? ಸೌಜನ್ಯ ಮಾವನೇ ಅಲ್ವಾ ತಂದು ಕೊಟ್ಟಿದ್ದು ಬುರುಡೇನಾ?
ಹೌದು.
ಅವ್ರ ಕಥೆ ಏನು? ಅವ್ರ ವಿರುದ್ಧ ಏನ್ ಕ್ರಮ ತೆಗೆದುಕೊಂಡಿದ್ರಿ?
ಹ್ಮ್
ಚಿನ್ನಯ್ಯ ಬಂದ ಕಂಪ್ಲೇಂಟ್ ಕೊಟ್ಟ, ಆರೋಪ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ನೀವು ಜೆ ಸಿ ಬಿ ತಕೊಂಡೋಗಿ ಆಗದಿದ್ದೇ ಆಗದಿದ್ದು.
ಹೌದು.
ಅದಾದ ನಂತರ ಬುರುಡೆ ಸಿಕ್ಕಿಲ್ಲ. ಸಿಕ್ಕಿರದೇ ಇರುವಂತ ಸಂದರ್ಭದಲ್ಲಿ ಆತನ ಮೇಲೆ ಕ್ರಮವನ್ನು ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಈಗ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದಾನೆ.
ಹ್ಮ್
ಆತನ ಅಲ್ಲಿಟ್ಟಿದ್ದೇ ಒಳ್ಳೆ ಆಯ್ತು ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ರು. ಇನ್ ಕೇಸ್ ಹೊರಗಡೆ ಇದ್ರೆ ಮತ್ತೆ ಇವ್ರಿವ್ರೊಳಗೆ ಜಗಳ ಆಗ್ತಿತ್ತು, ಇವ್ರಿವ್ರೊಳಗೆ ಮತ್ತಿಷ್ಟು ಗೊಂದಲ, ಮತ್ತೊಂದು ಮಗದೊಂದು, ಅವ್ರ ಮೇಲೆ ಇವ್ರ ಆರೋಪ, ಇವ್ರ ಮೇಲೆ ಅವ್ರ ಆರೋಪ, ಚಿನ್ನಯ್ಯ ಬಂದು ಮತ್ತೊಂದು ಯಾವ್ದೋ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದ.
ಹೌದು, ಅವರ ಹೌದು,
ಆ ಕಾರಣಕ್ಕಾಗಿ ಸಾಕ್ಷಿ ಯಾವುದೇ ಕಾರಣಕ್ಕೆ ನಾಶ ಆಗ್ಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇಟ್ಟಿದ್ದಾರೆ.
ಶಿವಮೊಗ್ಗ ಜೈಲಿಗೆ ಶಿಫ್ಟು. ಹೌದು,
ಹೊರಗಡೆ ಇಟ್ಟಿದ್ರು ಸಮಸ್ಯೆ ಆಗ್ತಿತ್ತು, ಹಿರಿಯಡ್ಕ ಜೈಲಲ್ಲಿ ಇಟ್ಟಿದ್ರು ಸಮಸ್ಯೆ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಅಲ್ಲಿಂದಲ್ಲಿ ಹತ್ರ ಬಂದು ನೋಡ್ಕೊಂಡು ಹೋಗ್ಬೋದು, ಮಾತಾಡ್ಬೋದು, ಮತ್ತೇನಾದ್ರೂ ಹೇಳ್ಬೋದು ಅಂತ. ಅದಕ್ಕೋಸ್ಕರ ಒಂದಿಷ್ಟು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಶಿವಮೊಗ್ಗ ಜೈಲಲ್ಲಿ ಇಟ್ಟಿದ್ದಾರೆ.
ಎಸ್ ಎಸ್
ಸೊ ಇನ್ನೊಂದು ಅಪ್ಡೇಟ್ಸ್ ಅನ್ನಂತೆ, ಚಿನ್ನಯ್ಯನ ಬಂಧನ ಬಳಿಕ ನಿಧಾನವಾಗಿದ್ಯಾಕೆ ಎಸ್ ಐ ಟಿ ಅವರ ತನಿಖೆ?
ನೋಟಿಸ್ ವಿಚಾರಣೆಗಷ್ಟೇ ಸೀಮಿತ ಆಯ್ತಾ? ಹಾಗಾದ್ರೆ ಬುರುಡೆ ತಂದವರು ಪತ್ತೆಯಾದ್ರೂ ಬಂಧಿಸಲಿಕ್ಕೆ ಯಾಕಪ್ಪ ಇಷ್ಟೊಂದು ಮೀನಾಮೇಷ, ಯಾಕೆ ಯಾಕಿಷ್ಟು ಹಿಂದೇಟಾಗ್ತಿದ್ದೀರಿ? ಯಾರನ್ನೂ ಬಂಧಿಸದಂತೆ ಎಸ್ ಐ ಟಿಗೆ ಸೂಚನೆ ಏನಾದ್ರೂ ಬಂದಿದ್ಯಾ? ಮೇಲಧಿಕಾರಿಗಳು ಏನಾದ್ರೂ ಸೂಚನೆಯನ್ನ ಕೊಟ್ಟಿದ್ದಾರಾ? ವಿಚಾರಣೆ ಯಾಕೆ ತಡ ಮಾಡ್ತಿದ್ದೀರಿ ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳಿಗೆ ಇದು ಪ್ರಶ್ನೆ. ಆಕ್ಚುಲಿ ಇದು ನಾವು ಕೇಳ್ತಾ ಇರುವಂತಹ ಪ್ರಶ್ನೆ ಅಲ್ಲ, ಸಾರ್ವಜನಿಕ ವಲಯದಲ್ಲಿ ಮೂಡ್ತಾ ಇರುವಂತಹ ಪ್ರಶ್ನೆ. ಈಗಾಗಲೇ ಸಾಕಷ್ಟು ಜನರು ಬಂದ್ ಹೋದ್ರು, ಅವರ ವಿಚಾರಣೆ ಕೂಡ ನಡೆಸಿದ್ರಿ, ಬಟ್ ಅವ್ರು ತಪ್ಪಿದೆ ಅಂತ ಗೊತ್ತಿದ್ರು ಕೂಡ ಯಾಕೆ ಅವರನ್ನ ಬಂಧಿಸೋದಕ್ಕೆ ಮೀನಾಮೇಷ ಎಳಿಸ್ತಾ ಇದ್ದೀರಿ? ಏನಾದ್ರೂ ಪ್ರೆಷರ್ ಇದೆಯಾ? ಮೇಲಧಿಕಾರಿಗಳಿಂದ ಏನಾದ್ರೂ ಒತ್ತಡ ಇದೆಯಾ? ಅಥವಾ ಮೇಲಧಿಕಾರಿಗಳನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ನಿಮ್ಗೆ ಪ್ರೆಷರ್ ಅನ್ನ ಹಾಕ್ತಾ ಇದ್ದಾರಾ? ಯಾಕೆ ಒಬ್ರಿಗೊಂದು ಒಬ್ರಿಗೊಂದು ಯಾಕೆ ಮಾಡ್ತಾ ಇದ್ದೀರಿ? ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ ಯಾಕೆ ಮಾಡ್ತಾ ಇದ್ದೀರಿ? ಈಗಾಗಲೇ ಸೌಜನ್ಯ ಪ್ರಕರಣ ಒಂದ್ ಕಡೆ ಏನಂತಂದ್ರೆ ಹಳ್ಳ ಹಿಡಿತಾ ಇದೆ, ಈ ಕಡೆ ನೋಡಿದ್ರೆ
ಹ್ಮ್ ಅಲ್ಲ, ಹಳ್ಳ ಹಿಡ್ಸೋ ಕಾರಣನೇ ಇವರೇ ಅಲ್ಲ. ಯಾಕಂತ ಹೇಳಿದ್ರೆ ಅದೊಂದು ಒಳ್ಳೆ ಒಂದು ನ್ಯಾಯ ಸಿಗ್ಬೇಕು ಅಂತ ಎಲ್ಲರ ಮನ್ಸಲ್ಲೂ ಕೂಡ ಇತ್ತು.
ತುಂಬಾ ಜನ ಇದ್ದಾರೆ. ಹೌದು,
ಏನೋ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರು ಇರ್ಬೋದು, ಗಿರೀಶ್ ಮಠಣ್ಣನವ್ರು ಇರ್ಬೋದು, ಜಯಂತ್ ಇರ್ಬೋದು, ಇವರೆಲ್ಲ ಸಮೀರ್ ಎಂ ಡಿ ಇರ್ಬೋದು, ಏನೋ ಒಂದು ಈ ಸಾವಿಗೆ ನ್ಯಾಯ ಕೊಡಿಸುವಂತ ಪ್ರಯತ್ನ ಮಾಡ್ತಾರೆ, ಸಮಾಜದ ಮುನ್ನೆಲೆಗೆ ಬಂದಿದ್ದಾರೆ, ಇವರೊಂದು ಪ್ರತಿಭಟನೆ ಕರೆ ಕೊಟ್ರೆ ಎಲ್ಲರೂ ಕೂಡ ಸೇರ್ತಾರೆ.
ನಿಜ. ಹ್ಮ್ ಕೊಡಿಸ್ತಾರೆ. ಹ್ಮ್
ಸೊ ಈ ತರ ಒಂದು ದೊಡ್ಡ ಒಂದು ಎಸ್ಟಿಮೇಟ್ ಹಾಕೊಂಡಿದ್ರು ಜನ, ನ್ಯಾಯ ಸಿಗ್ಬಹುದು ಅಂತ.
ನಿಜ.
ಆದ್ರೆ ಕೊನೆಗೆ ಆಗಿದ್ದೇನು, ಬುರುಡೆ ಕತೆ ಕಟ್ಬಿಟ್ರು ಅಲ್ಲ, ಅದೆಲ್ಲ ಮನ್ಸಿಗೆ ಬೇಜಾರಾಗ್ಬಿಡ್ತು.
ಹೌದು, ತುಂಬಾ.
ಅದ್ಯಾವುದೋ ಸುಜಾತ ಭಟ್ಟು ಬಂದ್ಕೊಂಡು ಹೇಳೋರಂಥ ಸಂದರ್ಭದಲ್ಲಿ ನನಗೆ ಅನನ್ಯ ಭಟ್ಟು ಮಗು ಹುಡ್ದೇ ಇರುವಂಥ ಮಗುವನ್ನ ಸೃಷ್ಟಿ ಮಾಡ್ಕೊಂಡು ಇಷ್ಟೆಲ್ಲ ಕತೆ ಹೇಳ್ಬಿಟ್ರಲ್ಲ ಅಂತ ಹೇಳ್ಕೊಂಡು ಜನರಲ್ ಮನಸ್ಸಲ್ಲೂ ಕೂಡ ಡಿವೈಡ್ ಆಗೋಕೆ ಹಿಡೀತು.
ಹ್ಮ್
ಇವರೆಲ್ಲ ಇವರು ಕೂಡ ಏನೋ ಸುಳ್ಳು ಹೇಳ್ಕೊಂಡು ಜೀವನ ಮಾಡುವವರು, ಅದೇನೋ ಯೂಟ್ಯೂಬಲ್ಲಿ ಕತೆ ಕಟ್ಟಿ ಟ್ರೋಲ್ ಪೇಜ್ಗೆಲ್ಲ ದುಡ್ಡು ಕೊಟ್ಕೊಂಡು ಫಂಡಿಂಗು ಮತ್ತೊಂದು ಮಾಡ್ಕೊಂಡು ಇವರು ಕೂಡ ಅದನ್ನೇ ದಿನ ದುಡುವಂತ ಪ್ರಯತ್ನ ಮಾಡ್ತಾ ಇದ್ರು ಅಂತ ಹೇಳ್ಕೊಂಡು ಇವರಿಗೂ ಎಲ್ಲ ಈಗ ಶುರುವಾಯ್ತು ಜನರ ಮನಸ್ಸಲ್ಲಿ.
ನಾಟಕ ಮಾಡ್ತಿದ್ದಾರೆ. ಹ್ಮ್
ಆದ್ರೆ ನಾವು ಕೊನೆಗೂ ಕೇಳ್ತಾ ಇರುವಂಥದ್ದು ಅದೇ, ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಬೇಕು ಅಂತ. ಆದ್ರೆ ಬುರುಡೆ ಗ್ಯಾಂಗ್ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ ಅಂತ ಹೇಳ್ಕೊಂಡು ಈಗ ಏಳೆಂಟು ದಿನವಾದ್ರೂ ಮಟ್ಟಣ್ಣನವ್ರ ಹಾಗೆ ಜಯಂತ್ ವಿಚಾರಣೆ ಇನ್ನೂ ಕೂಡ ಮುಗ್ದಿಲ್ವಾ?
ಹೌದು. ಹ್ಮ್
ಹಾಗಾದ್ರೆ ಈಗ ಚಿನ್ನಯ್ಯನ ಕರ್ಕೊಂಡ್ ಭಟ್ರು ಕರ್ಕೊಂಡ್ ಬಂದ್ರು, ತನಿಖೆಯನ್ನ ನಡೆಸಿದ್ರು. ತನಿಖೆ ನಡೆಸಂತ ಸಂದರ್ಭದಲ್ಲಿ ಏನನ್ನ ಹೇಳಿಕೆ ಕೊಟ್ಟ, ಆ ಹೇಳಿಕೆಗೆ ಅನುಗುಣವಾಗಿ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ರು. ಸಬ್ಮಿಟ್ ಮಾಡಿ ಆತನನ್ನ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ರು. ಇವ್ರದೆಲ್ಲ ಕತೆ ಏನು ಎನ್ನುವಂತ ಪ್ರಶ್ನೆ. ಈಗ ಏಳೆಂಟು ದಿನವಾದ್ರೂ ಮಟ್ಟಣ್ಣನವರ ಜಯಂತ್ ವಿಚಾರಣೆ ಮುಗ್ದಿಲ್ವಾ? ಮಹೇಶ್ ಶೆಟ್ಟಿ ತಿಮ್ರೋಡಿ ಸಮೀರ್ ವಿಚಾರಣೆಗೂ ಬ್ರೇಕ್ ಬಿದ್ದಿದ್ಯಾಕೆ? ಹಾಗಾದ್ರೆ ಬುರುಡೆ ತಂದಿದೆ ವಿಠಲ್ ಗೌಡ ಅಂತ ಖಚಿತವಾದ್ರೂ ಕ್ರಮ ಯಾಕಿಲ್ಲ? ಸುಳ್ಳು ದೂರು ಕೊಟ್ಟಿದ್ದು ಖಚಿತವಾದ್ರೂ ಸುಜಾತ ಭಟ್ ವಿರುದ್ಧ ಕ್ರಮ ಯಾಕಿಲ್ಲ? ಸುಳ್ಳು ಸುದ್ದಿ ಹಬ್ಬಿಸಿದ ಸುಜಾತ ಭಟ್ ಪರ ವಕೀಲರ ವಿರುದ್ಧ ಕೇಸ್ ಏನಾಯ್ತು?
ಹೌದು.
ಈಗ ಸುಳ್ಳು ದೂರನ್ನ ಕೊಟ್ಟಿದ್ದಾರೆ ಸುಜಾತ ಭಟ್ ಅವರು, ಅದಕ್ಕೊಂದು ವಕೀಲರಂತ ಇರ್ತಾರಲ್ಲ, ಮಂಜುನಾಥ್ ಅಂತ ವಕೀಲರು.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಅವರು ಕೇಸನ್ನ ದಾಖಲು ಮಾಡುವಂತ ನಿಟ್ಟಿನಲ್ಲಿ ಸಬ್ಮಿಟ್ ಮಾಡಿದ್ದಾರೆ.
ಹ್ಮ್
ಆದ್ರೆ ವಕೀಲರ ವಿರುದ್ಧ ಕೇಸ್ ಏನಾಯ್ತು ಅಂತ ಕೇಳೋಕ್ ಹೋದ್ರೆ ಹೈಕೋರ್ಟ್ ಹೇಳಿತ್ತು ಅಂದ್ರೆ ಬಲವಂತದ ಕ್ರಮಗಳನ್ನ ತೆಗೆದುಕೊಳ್ಳಬಾರ್ದು ಅಂತ, ವಕೀಲರ ಮೇಲೆ ಈಗಾಗಲೇ ಬಲವಂತದ ಕ್ರಮಗಳನ್ನು ತೆಗೆದುಕೊಳ್ಳಬಾರ್ದು ಅಂತ ಹೈಕೋರ್ಟ್ ಒಂದು ಸೂಚನೆಯನ್ನ ಕೊಟ್ಟಿದೆ, ಫೋರ್ಸ್ಫುಲ್ ಆಗಿ ತೆಗೆದುಕೊಳ್ಳಬಾರ್ದು ಅಂತ.
ಹ್ಮ್ ತಗೊಳಕ ತುಂಬಾ ಫೋರ್ಸ್ಫುಲಿ ತಗೋಬಾರ್ದು.
ಆ ನಿಟ್ಟಿನಲ್ಲಿ ಈಗಾಗಲೇ ಒಂದು ಸ್ವಲ್ಪ ಅವ್ರ ವಿರುದ್ಧ ಸ್ವಲ್ಪ ನೋಡ್ಕೊಂಡು ಮಾಡಿಕೊಂಡು ಏನು ಆಯ್ತು ಈ ಪ್ರಕರಣದ ಅದ್ರ ಬಗ್ಗೆ ಏನು ರಿಪೋರ್ಟ್ ಸಬ್ಮಿಟ್ ಆಗುತ್ತಲ್ಲ, ಅದಾದ ನಂತರ ಕ್ರಮಗಳನ್ನು ತೆಗೆದುಕೊಳ್ತಾರೆ.
ಕಾನೂನು ಕ್ರಮವನ್ನ ತಗೊಳಕ್ಕೆ ಹಿಂದೇಟಾಗ್ತಿದೆ.
ಎಸ್ ನೋಡಿ, ಈಗ ಒಂದು ಕಡೆ ನಾವು ಗಮನಿಸಿದ್ವಿ, ಸುಜಾತಾ ಭಟ್ ಅವರು ಕೊಟ್ಟಂತಹ ಹೇಳಿಕೆ ಇಡೀ ರಾಜ್ಯದ ಜನರನ್ನ ಒಂದು ಕಡೆ ಸಂಚಲನ ಮೂಡಿಸ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಸುಜಾತಾ ಭಟ್ ಅವರು ಆ ರೀತಿ ಅಂದ್ರೆ ರಾಜ್ಯದ ಜನತೆ ಮುಂದೆ ಏಕಾಏಕಿ ಕ್ಯಾಮ್ರಾ ಮುಂದೆ ಬಂದು ಹತ್ಕೊಂಡು, ಅಂದ್ರೆ ಎಂಬತ್ತರ ಹರಿಯದ ಜೀವ ಒಂದು ಹೆಣ್ಣು ಮಗಳನ್ನ ಕಳ್ಕೊಂಡು, ಅವರ ಮಗಳನ್ನ ಕಳ್ಕೊಂಡು ಈಗಲೂ ಕೂಡ ಪರಿತಪಿಸ್ತಾ ಇದೆಯಲ್ಲಪ್ಪ, ಮಗಳ ಅಸ್ಥಿ ಪಂಜರ ಸಿಕ್ಕರೆ ಸಾಕು, ನಮ್ಮ ಸಂಪ್ರದಾಯದಂತೆ ನಾವು ಅವರನ್ನ ಆ ಏನು ಕಾರ್ಯಗಳನ್ನ ಮಾಡಬೇಕು ಮಾಡ್ತೀವಿ ಅನ್ನುವಂತಹ ಹೇಳಿಕೆ ಈಗಲೂ ಕೂಡ ಎಲ್ಲರ ಕಿವಿಯಲ್ಲಿ ಗುಯ್ಗುಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಆ ಸುಜಾತಾ ಭಟ್ ಅವರು ಕೊನೆಗೆ ಆಡಿದಂತಹ ನಾಟಕ ಎಂತವರನ್ನು ಕೂಡ ಒಂದು ಕ್ಷಣ ಆ ಕಣ್ಣೆಲ್ಲ ಕೆಂಪಾಗುವಂತೆ ಮಾಡ್ಬಿಡ್ತು.
ಹ್ಮ್ ಹ್ಮ್
ನೋಡಿ, ಈ ಪ್ರಕರಣ ಯಾವ ರೀತಿ ಹೋಗ್ತಾ ಇತ್ತು, ಪೀಕಲ್ಲಿತ್ತು, ಎಲ್ಲರ ಗಮನ ಒಂದೇ ಕಡೆ ಇತ್ತು. ಇವರೆಲ್ಲ ಬಂದ್ರು ಬಂದ್ರು ಬಂದ್ರು, ಈ ಪ್ರಕರಣ ಒಂದ್ ಕಡೆ ಡಿವೈಡ್ ಆಗೋದಕ್ಕೋಯ್ತು.
ಹ್ಮ್
ಈ ಪ್ರಕರಣನೇ ಒಂದ್ ಕಡೆ ಹೆಂಗೆ ಇಂಟ್ರೆಸ್ಟಿಂಗ್ ಆ ಇಂಟ್ರೆಸ್ಟಿಂಗೇ ಇಲ್ದಂಗ ಆಗೋಯ್ತು.
ಬೇರೆ ದಿಕ್ಕನ್ನೇ ಪಡ್ಕೊಳ್ಳೋಕ್ ಹೋಯ್ತು. ಹ್ಮ್
ಇವ್ರ ಇವ್ರು ಬರ್ತಾರೆ ಒಂದು ಹೇಳಿಕೆ ಕೊಡ್ತಾರೆ, ಇನ್ನೊಬ್ರು ಬರ್ತಾರೆ ಮತ್ತೊಂದು ಹೇಳಿಕೆ ಕೊಡ್ತಾರೆ. ಹೀಗೆ ದಿನಾ ಪ್ರತಿ ಬರೋರು ಒಂದೊಂದು ಹೇಳಿಕೆಯನ್ನ ಕೊಟ್ರೆ ಹೇಗೆ ತಾನೇ ಈ ಪ್ರಕರಣ ಒಂದು ಹಂತಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ? ಮುಖ್ಯವಾಗಿ ಸುಜಾತಾ ಭಟ್ ಅವರು ಇಷ್ಟೊಂದೆಲ್ಲ ಡ್ರಾಮಾ ಆಡಿದ್ರು, ಯಾರೋ ಹೇಳ್ಕೊಟ್ರು ಅಂತ ಆಸ್ತಿಗಾಗಿ ಈಗ ರಾಜ್ಯದ ಜನತೆ ಸೇರಿದಂತೆ ಎಸ್ ಐ ಟಿ ಅಧಿಕಾರಿಗಳ ಕಣ್ಣಿಗೆ ಮಣ್ಣೆರಚುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೂ ಕೂಡ ಇವರ ವಿರುದ್ಧ ಯಾಕೆ ಕ್ರಮ ಆಗ್ತಾ ಇಲ್ಲ ಅನ್ನೋದೇ ಪ್ರಶ್ನೆ ಹೇಳ್ಬೇಕು ಅಂತಂದ್ರೆ.
ಓಕೆ, ನೆಕ್ಸ್ಟ್ ಇಂದು ಮಂಗಳೂರಿಗೆ ಆಗಮಿಸಲಿದ್ದಾರೆ ಅಂತೆ ಎಸ್ ಐ ಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಸ್ ಐ ಟಿ ಪೊಲೀಸ್ ಠಾಣೆಗೆ ಆಗಮಿಸುವಂತಹ ಮೊಹಂತಿ ಅವರು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯಲ್ಲಿರುವಂತಹ ಎಸ್ ಐ ಟಿ ಪೊಲೀಸ್ ಠಾಣೆ ಇದು. ಎಸ್ ಐ ಟಿ ಅಧಿಕಾರಿಗಳ ಜೊತೆ ಸಭೆ ನಡೆಸಲಿದ್ದಾರೆ ಪ್ರಣಬ್ ಮೊಹಂತಿ. ಈವರೆಗಿನ ತನಿಖೆ ಪ್ರಗತಿಯ ಮಾಹಿತಿಯನ್ನ ಪಡೆಯಲಿರುವಂತಹ ಮೊಹಂತಿ ಅವರು ಮುಂದಿನ ತನಿಖೆ ಬಗ್ಗೆ ನಿರ್ದೇಶನವನ್ನ ಕೊಡಲಿದ್ದಾರೆ ಪ್ರಣಬ್ ಮೊಹಂತಿ ಅವರು. ಪ್ರಣಬ್ ಮೊಹಂತಿ ಎಸ್ ಐ ಟಿ ಮುಖ್ಯಸ್ಥರು. ಸೊ ಇವರು ಇವತ್ತು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ, ಅಂದ್ರೆ ದಕ್ಷಿಣ ಕನ್ನಡದಲ್ಲಿ ಎಸ್ ಐ ಟಿ ಪೊಲೀಸ್ ಠಾಣೆಯನ್ನ ಮಾಡಿದ್ರು, ಅಲ್ಲಿಗೆ ಇವತ್ತು ಭೇಟಿಯನ್ನ ಕೊಡಲಿದ್ದಾರೆ. ಇವರು ಬಂದ್ರೆ ಆಲ್ಮೋಸ್ಟ್ ತನಿಖೆ ಯಾವ ರೀತಿಯಾಗಿ ಇಲ್ಲಿ ತನಕ ನಡೆದಿದೆ ಅದ್ರ ಬಗ್ಗೆ ಎಲ್ಲ ದಾಖಲೆಗಳನ್ನ ಪಡೆದುಕೊಳ್ತಾರೆ. ಈಗಾಗಲೇ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ.
ಕೂಲಂಕುಷವಾಗಿ. ಹ್ಮ್
ವಿಠಲ್ ಗೌಡ ಅವರು ಹೇಳಿರುವಂತ ಪ್ರಕಾರ ಅಲ್ಲಿ ಬಂಗ್ಲೆಗುಡ್ಡದಲ್ಲಿ ಸಾಕಷ್ಟು ರಾಶಿ ರಾಶಿ ಮೂಳೆಗಳು ಸಿಕ್ಕಿವೆ, ಅಸ್ಥಿಪಂಜರಗಳು ಸಿಕ್ಕಿವೆ, ಬುರುಡೆ ಅಲ್ಲಿಂದನೇ ತಗೊಂಡು ಬಂದಿರುವಂತದ್ದು.
ಹ್ಮ್
ಆ ಸಂದರ್ಭದಲ್ಲಿ ಅಲ್ಲಿರುವಂತ ಅಸ್ಥಿಪಂಜರಗಳು ಸಿಕ್ಕಂತ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ಶಾಕ್ ಆಗ್ಬಿಡ್ತು.
ಹ್ಮ್
ಅಲ್ಲಿಷ್ಟು ಪ್ರೊಟೆಕ್ಟ್ ಮಾಡುವಂತ ನಿಟ್ಟಲ್ಲಿ ಒಂದಿಷ್ಟು ಕಾವಲುಗಳನ್ನು ಕೂಡ ಮಾಡ್ಕೊಂಡಿದ್ರು. ಅದನ್ನ ಎಫ್ ಎಸ್ ಎಲ್ಗೂ ಕೂಡ ಕಳಿಸ್ಕೊಟ್ಟಿದ್ರು. ಅದು ರಿಪೋರ್ಟ್ ಕೂಡ ಬರ್ಬೇಕಾಗತ್ತೆ, ಏನು ಎತ್ತ, ಅದು ಯಾರದ್ದು ಏನು ಎತ್ತ ಅಂತ ಡೀಟೇಲ್ಸ್ಗಳನ್ನು ಕೂಡ ಕಲೆ ಹಾಕ್ಬೇಕಾಗತ್ತೆ.
ಹ್ಮ್
ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ರು. ಈಗ ಅನ್ಯಾಚುರಲ್ ಡೆತ್ ಅಂತ ಹೇಳ್ತಾರೆ.
U D R
so U D R ಅದೇ ಸ್ವಾಭಾವಿಕ ಅಸ್ವಾಭಾವಿಕ ಅಂತ ಹೇಳ್ತಾರೆ. ಈಗ ಒಂದು ಧರ್ಮಸ್ಥಳದಲ್ಲಿ ಲಾಡ್ಜ್ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಉಳ್ಕೊಂಡಿರ್ತಾರೆ, ಸತ್ತವ್ರದ್ದು ಅದು ಅಪರಿಚಿತ ಶವ ಹೇಗಾಗತ್ತೆ ಅಂತ ಪ್ರಶ್ನೆ ಮಾಡ್ತಿದ್ರು. ಈಗ ಲಾಡ್ಜ್ ಅಲ್ಲಿ ಒಂದು ರೂಮ್ ತಗೊಳ್ಬೇಕಂತ ಹೇಳಿದ್ರೆ ಒಂದು I D card ಕೊಡ್ಬೇಕಾಗತ್ತೆ, ಪ್ರೂಫ್ ಪ್ರೂಫ್ ಕೊಡ್ಬೇಕಾಗತ್ತೆ, ಯಾವ್ದಾದ್ರು ಒಂದು ಪ್ರೂಫ್ ಕೊಡ್ಬೇಕಾಗತ್ತೆ.
ಹೌದು, proof. ಹೌದು ಹೌದು,
ಅದು ಹಿಂದಿನಿಂದನೂ ಕೂಡ ಲಾಡ್ಜ್ ಯಾವಾಗ ಓಪನ್ ಆಯ್ತು ಅವಾಗಿಂದನೂ ಶುರು ಆಯ್ತು ಅದು.
ಎಸ್, ಮಸ್ಟ್ ಅಂಡ್ should. Hmm
ಹಾಗಾದ್ರೆ ಇಲ್ಲಿ ಅಪರಿಚಿತ ಶವ ಅಂತ ಹೇಗಾಗತ್ತೆ ಅಂತ ಪ್ರಶ್ನೆ ಮಾಡ್ತಿದ್ರು.
yes,
I D card ಕೊಟ್ರ ಮೇಲೆ ಅಪರಿಚಿತ ಶವ ಅಂತ ಹೇಗೆ ಹೋಗಿಯೋಕ್ ಸಾಧ್ಯ? I D card ಅಲ್ಲಿ ಡೀಟೇಲ್ಸ್ ಇರುತ್ತೆ, ಅಡ್ರೆಸ್ ಇರುತ್ತೆ, ಪ್ರತಿಯೊಂದು ಅಡ್ರೆಸ್ ಇರುತ್ತೆ, ಮನೆ ಅಡ್ರೆಸ್ ಹಿಡಿದು ಪ್ರತಿಯೊಂದು ಅಡ್ರೆಸ್ ಇದ್ದೇ ಇರತ್ತೆ.
ಹೌದು. ಹ್ಮ್ ವೋಟರ್ I D ಆಧಾರ್ ಕಾರ್ಡೋ ಮತ್ತೊಂದೋ ಕೊಟ್ಟಿರ್ತಾರೆ.
ಇದ್ದಂತ ಸಂದರ್ಭದಲ್ಲಿ ನೀವ್ ಹೇಗೆ ಅದನ್ನ ಅಪರಿಚಿತ ಶವ ಅಂತ ಹೇಳ್ಕೊಂಡು ಅಲ್ಲಿ ಸ್ಮ್ಯಾಶ್ ಮಾಡ್ತೀರಾ, ಹುಗ್ದಾಕ್ತಿರೋ ಅಥವಾ ಅಲ್ಲಿ ಸುಟ್ಟಾಕ್ತಿರೋ, ಹೇಗ್ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಾರೆ.
ಹ್ಮ್ ಹಂಡ್ರೆಡ್ ಪರ್ಸೆಂಟ್.
ಇನ್ನೊಂದು ಬಹಳ ಪ್ರಮುಖವಾಗಿ ಇದೇ ಈಗ ಚಿಂತನೆ ಮಾಡ್ತಾ ಇರುವಂತ ಜನ ಅವರಿಗೂ ಕೂಡ ಇದೇ, ಯಾಕಂತ ಹೇಳಿದ್ರೆ ಸುಳ್ಳು ಹೇಳ್ಬಿಟ್ರಾ ಅಂತ ಪ್ರಶ್ನೆ ಮೂಡೋಕೆ ಮಹತ್ವದ ಕಾರಣ ಆಗಿರುವಂತದ್ದು. U D R ಹೇಗೆ ಇವರು ದಾಖಲೆ ಮಾಡಿದ್ರು ಅಂತ.
ಹ್ಮ್ ಯಾರಿಗಾದ್ರೂ ಬೇಜಾರ್ ಆಗೇ ಆಗುತ್ತೆ.
ಹೌದು.